Public ಟೈಮ್ಸ್ಗೆ ಸ್ವಾಗತ.
ಸ್ಟಾರ್ಟ್.
ಭಾರತೀಯ ಜನತಾ ಪಕ್ಷ ಇಳಕಲ್ ನಗರ ಘಟಕ ವತಿಯಿಂದ ನಾನು ಅಧ್ಯಕ್ಷನಾಗಿ ಅರವಿಂದ್ ಮಂಗಳೂರು ತಿಳಿಯಪಡಿಸುವುದೇನೆಂದರೆ, ಈಗಾಗಲೇ ನಾವು ನಗರಸಭೆಗೆ ಭಾರತೀಯ ಜನತಾ ಪಕ್ಷದ ಗುರುತಿನ ಮೇಲೆ ಚುನಾಯಿತರಾಗಿರುವಂಥ 19 ಜನರನ್ನು ಸಂಪರ್ಕ ಮಾಡಿ ಸಭೆ ಕರೆದು ಅವರಿಗೆ ವಿಪ್ಪನ್ನು ಜಾರಿ ಮಾಡಲಾಗಿದೆ. ಯಾರು ಸಂಪರ್ಕಕ್ಕೆ ಬಂದಿಲ್ಲ ಅಂಥವರ ಮನೆಗೆ ನೇರವಾಗಿ ಹೋಗಿ ಅವರ ಮನೆಯ ಬಾಗಿಲಿಗೆ ವಿಪ್ ಅವರ ಮನೆಗೆ ಅಂಟಿಸಿ, ಅವರ ಮನೆಯಲ್ಲಿರುವಂಥ ತಾಯಿ ಇರ್ಬೋದು, ಅವರ ತಂಗಿ ಇರ್ಬೋದು, ಅಥವಾ ಅವರ ಹೆಂಡತಿ ಇರ್ಬೋದು, ಅಂಥವರಿಗೆ ನಾಳೆ ನಡೆಯಲಿರುವ ದಿನಾಂಕ 20/8/24ಕ್ಕೆ ನಡೆಯಲಿರುವಂಥ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಬಗ್ಗೆ ತಿಳುವಳಿಕೆಯನ್ನು ಸಂಪರ್ಕಕ್ಕೆ ಸಿಗಲಾರದವರು ಮನೆಗೆ ಹೋಗಿ ಅವರಿಗೆ ತಿಳಿಸಿ ಬಂದಿದ್ದೇವೆ. ಸಭೆಯಲ್ಲಿ ಕರೆದು ನಮ್ಮ ನಗರಸಭೆಯ ಗುರುತಿನಿಂದ ಆರಿಸಿ ಬಂದ ಎಲ್ಲ ಸದಸ್ಯರಿಗೆ ಚುನಾವಣೆಯ ದಿನಾಂಕ, ಅಭ್ಯರ್ಥಿಯ ಬಗ್ಗೆ ವಿವರವಾಗಿ ತಿಳಿಸಿ ಯಾರಿಗೆ ಮತ ಹಾಕಬೇಕು ಅನ್ನೋದನ್ನು ಅವರಿಗೆ ನಾವು ಗಮನಕ್ಕೆ ತಗೊಂಡ್ಬಂದು ಎಲ್ಲ ಅಧ್ಯಕ್ಷರಿಗೆ ತಿಳುವಳಿಕೆ ಕೊಟ್ಟಿದ್ದೇವೆ. ಈಗ ನಾನು ಹೆಚ್ಚು ಒತ್ತು ಕೊಟ್ಟು ಹೇಳೋದಿಷ್ಟೇ, ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ. ಯಾರು ವಿಪ್ಪನ್ನು ಉಲ್ಲಂಘನೆ ಮಾಡ್ತಾರೆ ಅಂತ ಒಂದು ಸದಸ್ಯರುಗಳಿಗೆ ಕಾನೂನಾತ್ಮಕವಾದಂಥ ಕ್ರಿಯೆ ಪ್ರಕ್ರಿಯೆ ಎಲ್ಲವೂ ನಡೆಯುತ್ತೆ. ಮುಂಬರುವ ದಿನಮಾನಗಳಲ್ಲಿ ಅವರನ್ನು ನಾವು ಪಕ್ಷದಿಂದ ಉಚ್ಚಾಟನೆ ಮಾಡೋದಾಗ್ಬೋದು, ಪಕ್ಷದಿಂದ ನಿಷ್ಕ್ರಿಯಗೊಳಿಸೋದಾಗ್ಬೋದು, ಅದು ಎಲ್ಲವೂ ಕಾರ್ಯಕ್ರಮ ಕಾನೂನಾತ್ಮಕವಾಗಿ ನಡೆಯುತ್ತೆ ಅಂತ ಹೇಳಿ ಈ ಮೂಲಕ ಎಲ್ಲ ಭಾರತೀಯ ಜನತಾ ಪಕ್ಷದ ಚಿಹ್ನೆಯ ಮೇಲೆ ಆರಿಸಿ ಬಂದಂಥ ಎಲ್ಲ ಸದಸ್ಯರುಗಳಿಗೆ ತಿಳಿಸ್ತೇನೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸಿಕ್ಕಂಥ ಸದಸ್ಯರಿಗೆ ಸ್ವ ಇಚ್ಛೆಯಿಂದ ನಾನೇ ಸ್ವತಃ ಕೊಟ್ಟಿದ್ದೇನೆ. ಯಾರು ಸಂಪರ್ಕಕ್ಕೆ ಸಿಕ್ಕಿಲ್ಲ ಅಂಥವರ ಮನೆಗೆ ಹೋಗಿ ಅಂಟಿಸಿ ಅವರಿಗೆ ತಿಳುವಳಿಕೆ ಹೇಳಿ ಬಂದಿದ್ದೇನೆ ಅಂತ ಹೇಳಿ ತಿಳುವಳಿಕೆ ಹೇಳೋದಂಥ ಕಾರ್ಯಕ್ರಮ ಇವತ್ತು ಮಾಡಿದ್ದೇವೆ. ಯಾರು ಇದನ್ನು ಉಲ್ಲಂಘನೆ ಮಾಡ್ತಾರೆ ಅವ್ರ ಮೇಲೆ ಕಾನೂನಾತ್ಮಕ ರೀತಿಯ ಒಂದು ಕ್ರಮ ಜರುಗುತ್ತೆ ಅಂತ ಪದೇ ಪದೇ ಆಗಿ ಈ ಮೂಲಕ ತಮ್ಮ ಮೂಲಕ ನಾನು ತಿಳಿಸ್ಪಡಿಸ್ತೇನೆ.